Welcome to Lalitha Kannada vlogs. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ನೈಟ್ ಚಪ್ಪರದ ದಿನ ಇರುತ್ತಲ್ಲ, ಅಂದರೆ ಚಪ್ಪರದ ದಿನ ಚೌಟ್ರಿಗೆ ಬರ್ತೀವಲ್ಲ, ಆ ಒಂದು ಶಾಸ್ತ್ರ. ಇದನ್ನು ಲಾಸ್ಟು ರಿಸೆಪ್ಷನ್ ಆಗೋಕ್ಕಿಂತ ಮುಂಚೆ ಮಾಡಿದ್ವಿ. ನಾನು ಇದನ್ನು ಲಾಸ್ಟ್ ವಿಡಿಯೋನಲ್ಲಿ ಸ್ಕಿಪ್ ಮಾಡಿಬಿಟ್ಟಿದ್ದೆ, ರಿಸೆಪ್ಷನ್ ಲುಕ್ನ ಹಾಕಿದ್ದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ರಿಸೆಪ್ಷನ್ಗಿಂತ ಮುಂಚೆ ದೊಡ್ಡ ವಿಳ್ಳೆ ಶಾಸ್ತ್ರ ಆದಮೇಲೆ ಈ ಥರ ಒನಕೆ ಶಾಸ್ತ್ರ, ಭತ್ತ ಕುಟ್ಟೋ ಶಾಸ್ತ್ರನ ಮಾಡ್ತಾರೆ. ಸೊ ಹಾಗಾಗಿ ಒಂದು ದಂಪತಿ ಮತ್ತು ಇನ್ನು ಮಿಕ್ಕದು ಒಂದು ಮೂರು ಜನ, ಐದು ಜನ ಸೇರಿಕೊಂಡು ಭತ್ತ ಕುಟ್ಟಿ ಅಕ್ಕಿ ತೆಗೆಯೋದು ಮಾಡ್ತಾರೆ. ಮತ್ತು ಅದಕ್ಕೆ ತುಪ್ಪ ಎಲ್ಲವನ್ನು ಐದು ಜನ ಸೇರಿಸಿ ಹಾಕ್ಸೋಂತಹ ಶಾಸ್ತ್ರ ಮಾಡ್ತಾರೆ. ಎಲ್ಲೋದ್ರೂ ಇದೊಂದು ಶಾಸ್ತ್ರ ಚೆನ್ನಾಗಿರುತ್ತೆ. ಮದುವೆನಲ್ಲಿ ಎಷ್ಟೊಂದು ಥರದ ಶಾಸ್ತ್ರಗಳಿರುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಅದೆಲ್ಲ ಶಾಸ್ತ್ರ ಮಾಡಿದ ನಂತರ ದೊಡ್ಡ ವಿಳ್ಳೆ ಶಾಸ್ತ್ರ, ಹಾಗೆ ಒನಕೆ ಸಾರಿ ಭತ್ತ ಕುಟ್ಟೋ ಶಾಸ್ತ್ರ ಎಲ್ಲ ಆದಮೇಲೆ ರಿಸೆಪ್ಷನ್ ಅರೇಂಜ್ ಮಾಡಿದರು. ಸೊ ರಿಸೆಪ್ಷನ್ ಎಲ್ಲ ಒಂದಷ್ಟು ರೀಲ್ಸು, ಒಂದಷ್ಟು ಫೋಟೋಸು ತೊಗೊಂಡ್ವಿ. ಯಾಕಂದರೆ ರಿಸೆಪ್ಷನ್ ಇಲ್ಲೇನು ಶಾಸ್ತ್ರ ಅಂತ ಇರೋದಿಲ್ಲ, ಜಸ್ಟ್ ಗಿಫ್ಟ್ ರಿಸೀವ್ ಮಾಡ್ಕೊಳ್ಳೋದು ಅಷ್ಟೇ ಇರುತ್ತೆ. ಸೊ ಗಿಫ್ಟ್ ರಿಸೀವ್ ಮಾಡ್ತಾಯಿದ್ರು, ಫೋಟೋಸ್ ತೊಗೊತಾಯಿದ್ರು, ಫ್ಯಾಮಿಲಿ ಫೋಟೋಸ್ಗಳು ತೊಗೊತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ಒಂದಷ್ಟು ರೀಲ್ಸ್ ಗೀಲ್ಸ್ ಮಾಡ್ಕೊತಾ ಇದ್ವಿ. ಸೊ ಅದಾದ ನಂತರ ನೆಕ್ಸ್ಟು ರಿಸೆಪ್ಷನ್ ಎಲ್ಲ ಮುಗಿದ ಮೇಲೆ ನೈಟೇ ಬಳೆ ಶಾಸ್ತ್ರ ಮಾಡಿ ಮುಗಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗೋಗಿತ್ತು. ಯಾಕಂದರೆ ಕಪಲ್ ಫೋಟೋಶೂಟೇ ತುಂಬ ಟೈಮ್ ತೊಗೊಂಡ್ಬಿಟ್ರು. ಹನ್ನೆರಡು ಹನ್ನೆರಡುವರೆ ಆದ್ರೂ ಕಪಲ್ ಫೋಟೋಶೂಟ್ ನಡೀತಾನೆ ಇತ್ತು. ಸೊ ಹಾಗಾಗಿ ಬಳೆ ಶಾಸ್ತ್ರ ಮಾತ್ರ ಮಾಡಿ ಶಾಸ್ತ್ರನ ಕ್ಲೋಸ್ ಮಾಡೋ ಮಾಡೋ ಥರ ಮಾಡಿದ್ರು. ಆ್ಯಕ್ಚುಲಿ ಬಳೆ ಶಾಸ್ತ್ರ ಮಾಡಿ ಕಂಕಣ ಕಟ್ಟೋ ಶಾಸ್ತ್ರ ಕೂಡ ಮಾಡಿ ಮುಗಿಸ್ಬಿಡ್ತಾರೆ. ಬಟ್ ಟೈಮ್ ಇಲ್ಲ ಅಂತ ಹೇಳಿ ಬೇಗ ಬೇಗ ಬಳೆ ಶಾಸ್ತ್ರ ಮಾತ್ರ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ಎದ್ದು ಮಾಮೂಲಿ ಅರ್ಶಿನ ಹಾಕೋ ಶಾಸ್ತ್ರ ಇರುತ್ತಲ್ಲ, ಅದನ್ನು ಮಾಡಿ ಅನಂತರ ಕಂಕಣ ಕಟ್ಟೋ ಶಾಸ್ತ್ರ ಮಾಡಿ ಧಾರೆ ಕೂರಿಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ರು. ಸೊ ಹಾಗಾಗಿ ನಾವು ಕೂಡ ಬಳೆ ಹಾಕಿಸ್ಕೊತಾ ಇದ್ದೀವಿ ನೋಡಿ. ಸೊ ಬಳೆ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಎಲ್ಲರೂ ಅಲ್ಲೇ ಮಕ್ಕಳುಗಳು ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಮಗೆ ರೂಮ್ ಕೊಟ್ಟಿದ್ರಲ್ಲ, ಅಲ್ಲಿ ಫುಲ್ಲು ಕಂಪ್ಲೀಟ್ ಆಗಿಬಿಟ್ಟಿತ್ತು. ಬೆಳಗ್ಗೆ ಎದ್ದು ಸ್ನಾನ ಮಾಡೋದಕ್ಕೂ ಅಲ್ಲಿ ಆಗ್ತಿರ್ಲಿಲ್ಲ. ಹಾಗಾಗಿ ನಾವು ಕೂಟ್ಕಲ್ಗೆ ಬಂದುಬಿಟ್ವಿ, ಮನೆಗೇನೆ ಬಂದುಬಿಟ್ವಿ. ಮೇಘ ಮನೆಗೆ ಬಂದು ಅಲ್ಲಿ ಮಲ್ಕೊಂಡಿದ್ದು. ಇದು ಬೆಳಗ್ಗೆ ಎದ್ದು ದೀಪ ಹಚ್ಚಿ ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿ ಹೊರಡ್ತಾ ಇದ್ವಿ. ಆಲ್ಮೋಸ್ಟ್ ಬಂದು ಮಲಗಿದ್ದು ಒಂದೂವರೆ ಎರಡು ಗಂಟೆ ಆಗಿತ್ತು. ಮತ್ತೆ ಮೂರುವರೆಗೆ ಎದ್ದು ಒನ್ ಅವರ್ ಮ ಒನ್ ಅವರ್ ಮಲಗೋ ಟೈಮ್ ಇತ್ತು. ಬಟ್ ಆವಾಗಲೂ ನಾವು ಮಲಗಿಲ್ಲ, ಮಾತಾಡಿಕೊಂಡೇ ಟೈಮ್ ವೇಸ್ಟ್ ಆಗೋಯಿತು. ಮತ್ತೆ ಮಲ್ಕೊಳ್ಳೆ ಎಲ್ಲ ಎದ್ದು ಸ್ನಾನ ಮಾಡ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ತರೋ ಕಾರ್ಯ ಇರುತ್ತೆ. ಚಪ್ರದ ದಿನ ರಿಸೆಪ್ಷನ್ ಎಲ್ಲ ಮುಗ್ದಿತ್ತು. ಸೊ ಮಾರ್ನಿಂಗ್ ಎದ್ದು ಕಂಕಣ ಕಟ್ಟೋ ಶಾಸ್ತ್ರ, ಅರ್ಶಿನ ಮೈ ತೊಳೆಯೋ ಶಾಸ್ತ್ರ ಮತ್ತು ದೇವ್ರ ತರೋ ಶಾಸ್ತ್ರ ಇಷ್ಟಿತ್ತು. ಸೊ ಹಾಗಾಗಿ ಎದ್ಬಿಟ್ಟು ರೆಡಿ ಆಗ್ಬಿಟ್ಟು ಹೋದ್ವಿ. ದೇವ್ರ ತರೋ ಶಾಸ್ತ್ರ ಆದಮೇಲೆ ಮತ್ತೆ ಧಾರೆಗೆ ರೆಡಿ ಆಗೋಣ ಅಂತ ಹೇಳಿ ಒಂದು ಸಿಂಪಲ್ ಸ್ಯಾರಿ ಹಾಕ್ಕೊಂಡು ಹೊರಟೆ. ಕೆಲವೊಬ್ಬರೆಲ್ಲ ರೆಡಿಯಾಗಿ ಬಂದಿದ್ದರು. ನಾವು ರೆಡಿಯಾಗಿ ಹೋಗ್ಬಿಟ್ಟಿದ್ರೆ ಆಗ್ತಿತ್ತು, ಎರಡೆರಡು ಸತಿ ಆದಂಗಾಯಿತು. ಸೊ ಬಂದ ತಕ್ಷಣ ಇಮಿಡಿಯೇಟಾಗಿ ಅರ್ಶಿನ ಹಚ್ಚಿ ಸ್ನಾನ ಮಾಡಿಸ್ತಾರಲ್ವ, ಆ ಒಂದು ಕಾರ್ಯ ಸ್ಟಾರ್ಟ್ ಆಯಿತು. ಮೊದಲು ಹೆಣ್ಣು ಹುಡುಗಿಗೆ ಮಾತ್ರ, ಅನಂತರ ಗಂಡು ಹುಡುಗನಿಗೆ ಮಾತ್ರ, ಆಮೇಲೆ ಗಂಡು ಹೆಣ್ಣು ಇಬ್ಬರನ್ನೂ ಕೂಡ್ ಕೂರಿಸಿ ಎಣ್ಣೆ ಅರಿಶಿನ ಹಚ್ಚಿ ಅನಂತರ ಅವ್ರನ್ನ ಸ್ನಾನಕ್ಕೆ ಕಳಿಸಿ.
ಏ ತಗೊಳಪ್ಪ. ಹ್ಞೂ, ನಿಮ್ಮ ಆಮೇಲೆ ಬೈತಾಳೆ ಮೊದಲೇ, ಎಣ್ಣೆ ಸಾಸದ ಫೋಟೋ ಇಲ್ಲ, ನಂದು ಎಣ್ಣೆ ಸಾಸದ ಫೋಟೋ ಇಲ್ಲ.
ಇಲ್ಲ ಇಲ್ಲ, ಎಲ್ರ ತೆಗಿ.
ಅದಕ್ಕೆ ನಾಗಣ್ಣ ಟಾರ್ಚ್ ಹಾಕೊಂಡು ರೆಡಿ ಆಗ್ಬಿಟ್ರು ಲತನ್ ನೋಡಿದ ತಕ್ಷಣ.
ಹ್ಞೂ.
ಇಲ್ಲೇ ಇಲ್ಲ, ಎಲ್ರ ತೆಗೆದು.
ಏನ್?
ಇಲ್ಲ ಇಲ್ಲ,
ಟಾರ್ಚ್ ಎಲ್ಲ ಏನಿರ್ಲಿಲ್ಲ, ನೋಡಿದೀವಿ. ಆಫು ಆನ್.
ಇಲ್ಲ, ಅಲ್ಲಿಂದಾನೇ ಹೇಳ್ಕೊ ಕರ್ಕೊಂಬಂದಿರೋದು. ಫೋಟೋ ತುಂಬಾ ತುಂಬ ಹೋಗ್ಬಿಟ್ಟಿದೆ, ನನ್ನೊಬ್ಳು ಮಾತ್ರ.
ಹಂಗಲ್ಲ, ಬೇರೆಯವ್ರು ಬಂದರೆ ಆನಲ್ಲಿ ಇರ್ತಾರೆ, ಎಡಿಟ್ ಅಷ್ಟೇ, ಆಮೇಲೆ ಡಿಲೀಟು.
ಒಂದು ಮುತ್ತೈದೆಯರು, ಐದು ಜನ ಮುತ್ತೈದೆಯರು ಯಾರ್ಯಾರು ಶಾಸ್ತ್ರ ಮಾಡಿರ್ತಾರೆ ಅವರು ಐದು ಚಮ್ ನೀರನ್ನು ಅವ್ರಿಗೆ ಹಾಕಿ ಅವ್ರನ್ನ ಸ್ನಾನ ಮಾಡೋದಕ್ಕೆ ಬಿಟ್ಟು ಅನಂತರ ನಾವು ದೇವ್ರ ತರಕ್ಕೆ ಹೋಗೋದು. ನಾವು ದೇವ್ರ ತರೋ ಅಷ್ಟರಲ್ಲಿ ಅವರು ಕಂಕಣ ಕಟ್ಟಿಸ್ಕೊಂಡು ಧಾರೆಗೆ ಮತ್ತು ಇನ್ನೊಂದಷ್ಟು ಶಾಸ್ತ್ರಗಳಿರುತ್ತೆ, ಆ ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ಧಾರೆ ಶಾಸ್ತ್ರ ಮಾಡಿಸ್ಕೊಳ್ಳೋದಕ್ಕೆ ರೆಡಿಯಾಗಿರ್ತಾರೆ. ಸೊ ನಾವು ಕೂಡ ರೇಗಿಸಿದ್ದಾರೆ, ತುಂಬ ಮಾತಾಡಿದ್ದಾರೆ ಅಲ್ಲೆಲ್ಲ. ಬಟ್ ನಾನೆಲ್ಲ ಎಡಿಟ್ ಮಾಡಿಬಿಟ್ಟಿದ್ದೀನಿ. ಅಣ್ಣ ಹೇಳ್ದಂಗೆ ಕರೆಕ್ಟಾಗಿ ನಂದು ಅವ್ರದ್ದು ವೀಡಿಯೋ ಏನು ಹೇಳಿದ್ದಾರೆ ಅವ್ರು ಅದಕ್ಕೆ ಮಾತ್ರ ನಾನು ಆನ್ ಮಾಡಿ ಮಿಕ್ಕದ್ದೆಲ್ಲ ಮ್ಯೂಟ್ ಮಾಡಿದ್ದೀನಿ. ಯಾಕೆಂದರೆ ಎಷ್ಟೊಂದು ಎಷ್ಟೊಂದು ಲಾಂಗ್ ಒನ್ ಅವರ್ ಆಗುತ್ತೆ, ಅಷ್ಟೊಂದೆಲ್ಲ ರೇಗಿಸ್ಕೊಂಡು ಮಾತಾಡಿಕೊಂಡು ಚೇಷ್ಟೆ ಮಾಡಿಕೊಂಡು ವೀಡಿಯೋಸ್ ಮಾಡಿದ್ದೀವಿ. ಎಲ್ಲರೂ ನಾಗಪ್ಪ ನನ್ನ ಹಸ್ಬೆಂಡ್ನ ರೇಗಿಸ್ತಾ ಇದ್ರು, ನಿನ್ನ ವೈಫ್ ಫೋಟೋ ಮಾತ್ರ ತೆಗಿತಾ ಇದೀಯ ನೀನು, ಬೇರೆಯವ್ರು ತೆಗಿತಾ ಇಲ್ಲ, ಅವಳು ಹೇಳ್ಕೊ ಬಂದಿದ್ದಾಳೆ, ನನ್ನ ನಂದು ಫೋಟೋಸ್ ಮಾತ್ರ ತೆಗಿ, ಮೊಬೈಲೆಲ್ಲ ಫುಲ್ಲು ತುಂಬೋಗಿದೆ, ಬೇರೆಯವ್ರದ್ದೆಲ್ಲ ತೆಗೆದ್ಬಿಡ್ತೀಯ ಅಂತ ನಮ್ಮ ಅತ್ತೆ ರೇಗಿಸ್ತಾ ಇದ್ರು, ಚಿಕ್ಕತ್ತೆ ಮೇಘ ಅವರಮ್ಮ. ಸೊ ಮತ್ತು ಚಂದು ಅಣ್ಣ ಎಲ್ಲ ರೇಗಿಸ್ತಾ ಇದ್ರು. ಸೊ ಹಾಗಾಗಿ ಎಲ್ರದ್ದು ವೀಡಿಯೋಸ್ ಮಾಡ್ಕೊಂಡಿದ್ರು. ಇಲ್ಲ, ನನ್ನ ಹಸ್ಬೆಂಡ್ ತುಂಬ ಎಲ್ರದ್ದು ವೀಡಿಯೋ ಮಾಡಿದ್ದಾರೆ ನೋಡಿ, ಇವಾಗ ಮಾಡಿರೋದಕ್ಕೆ ಅಲ್ವಾ ಎಲ್ರದ್ದು ವೀಡಿಯೋ ಕೂಡ ಹಾಕ್ತಾ ಇದ್ದೀನಿ. ಅರಿಶಿನ ಶಾಸ್ತ್ರದಿಂದ ಇಲ್ಲಿವರೆಗೂ ಏನೇನೆಲ್ಲ ಆಯಿತು ಆಲ್ಮೋಸ್ಟ್ ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡಿ ಹಾಕಿದ್ದೀನಿ. ಇವತ್ತು ದೇವ್ರ ತರೋ ಶಾಸ್ತ್ರದವರೆಗೆ ಮಾತ್ರ ನಾನು ವೀಡಿಯೋನ ಹಾಕಿದ್ದೀನಿ.
ಕಾಯಿ ಇಟ್ಕೊಳ್ಳಿ, ಕಾಯಿ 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 ಇಟ್ಕೊಳ್ಳಿ ಅಂತೆ, ಕಾಯಿ ಇಟ್ಕೊಳ್ಳಿ ಹೊಟ್ಟೆ ಖರ್ಚು ಮಾಡಕ್ ಕೊಡಿ.
ನೋಡು, ದೊಡ್ಡದು ಹಾಸ್ಕೊಂಡವ್ರು ಇವ್ರು.
ಇದು ಎತ್ಕೊಳ್ಳೋದಾ? ಹ್ಮ್, ಎತ್ಕೊ. ಅವ್ರ ಯಾರ ಕೈಗೆ ಕೊಡ್ತಾರೆ ಇರು.
ಬರ್ತಾರೆ ಸಚಿನ್, ಸಚಿನ್ ಬರ್ತಾನೆ, ಸಚಿನ್ ಬರ್ತಾನೆ.
ಅದಕ್ಕೂ ಶಾಸ್ತ್ರ.
ಒಡ ಹುಟ್ಟಿದ ಗಡಿಗೆ ಅಂತೆ.
ಸೊ ದೇವರು ತರೋ ಶಾಸ್ತ್ರಕ್ಕೆ ಬಂದು ನಲ್ಲಿ ಎಲ್ಲ ಪೂಜೆ ಮಾಡಿ, ಅದನ್ನು ಕೂಡ ಪೂಜೆ ಮಾಡಿ ಎಲ್ರಿಗೂ ಕೂಡ ಅಲ್ಲಿರೋ ಪೂಜಾರಿ ಅರ್ಚಕರು ಎತ್ತು ಕೊಡ್ತಾ ಇದ್ದಾರೆ ಇದ್ದಾರೆ ದೇವ್ರನ್ನ ಇಂಥವರೇ ತರಬೇಕು ಅಂತ ಕೂಡ ಶಾಸ್ತ್ರ ಇರುತ್ತೆ. ಹಾಗಾಗಿ ಹುಡುಗಿ ಅಣ್ಣ ಅಂದರೆ ನನ್ನ ಹಸ್ಬೆಂಡ್ ತೊಗೊಂಡಿದ್ದ ಒಂದು ಇಟ್ಕೊಂಡಿದ್ದಾರೆ, ಮತ್ತು ನಮ್ಮ ಚಿಕ್ಕತ್ತೆಯರಿಬ್ಬರು ಇಟ್ಕೊಂಡಿದ್ದಾರೆ, ಹಾಗೆಯೇ ಹುಡುಗಿ ಮನೆ ಕಡೆಯಿಂದ ಒಂದಿಬ್ಬರು ಇಟ್ಕೊಂಡಿದ್ದಾರೆ, ಕಳಸ ಒಬ್ಬರು ದೇವರೊಬ್ಬರು, ಹಾಗೆ ಇನ್ನೊಂದು ನನ್ನ ಕೋ ಸಿಸ್ಟರು ನನ್ನ ಓರ್ಗಿತ್ತಿ ಇಟ್ಕೊಂಡಿದ್ದಾರೆ. ಸೊ ಎಲ್ಲರೂ ಕೂಡ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ತಲೆ ಮೇಲೆ ಎತ್ಕೊಟ್ಟು ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಸೋದ್ರ ಮಾವನೂ ಕೂಡ, ಹುಡುಗಿ ಸೋದ್ರ ಮಾವ ಕೂಡ ಇದ್ದಾರೆ. ಮಡಿ ಹಾಸ್ಕೊಂಡು ದೇವರು ತಗೊಂಡು ಬರೋರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಕಡೆ ವೀರಗಾಸೆನ ಇಟ್ಟಿರ್ತಾರೆ ಯೂಶ್ವಲ್ ಆಗಿ, ತುಂಬ ಅದ್ಧೂರಿಯಾಗಿ ವೀರಗಾಸೆ ಇಟ್ಟು ಅವರು ಕಾಯಿ ಒಡೆಯೋದು, ಕತ್ತಿ ಎಲ್ಲ ಇಟ್ಕೊಂಡು ಮಾಡೋದು ಮಾಡ್ತಾರೆ. ಬಟ್ ಇವ್ರ ಮನೆ ಕಡೆ ವೀರಗಾಸೆನ ಮಾಡಿಸೋ ಹಾಗಿಲ್ವಂತೆ, ಅಂದರೆ ಬೇರೆ ಥರ ಪದ್ಧತಿಯಲ್ಲಿ. ಸೊ ಹಾಗಾಗಿ ಇಲ್ಲೇ ಒಂಥರ ಪೆಂಜು ಹಾಸ್ಕೊಂಡು ಮಾಡೋದು ಆ ಥರ ಇತ್ತು, ಒಂಥರ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು. ಆ ಆ ಒಂದು ಮಾಡಿಕೊಂಡು ಮಡಿ ಹಾಸ್ಕೊಂಡು ಕರ್ಕೊಂಡು ಬರ್ತಾರೆ. ಸೊ ಇಷ್ಟು ದೇವ್ರ ತರೋ ಶಾಸ್ತ್ರದವರೆಗೆ ನಾನು ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಕಾಶಿ ಯಾತ್ರೆಗೆ ಹೋಗುವಂತಹ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.